ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ಗಣಿತ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಸಾಕಷ್ಟು ಚಾಪ್ಟರ್ಗಳನ್ನು ಬಿಡಿಸಿದ್ದೀನಿ. ಅಲ್ಲೆಲ್ಲ ಪ್ಲೇಲಿಸ್ಟ್ ಒಳಗಡೆ ಹಿಂದೆ ನಡೆದಂಥ ಎಕ್ಸಾಮ್ಸ್ ಕೇಳಿದಂಥ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ಕೊತಾ ಬಂದಿದ್ದೀನಿ. ಇವತ್ತ ಒಂದು ಚಾಪ್ಟರ್ ಯಾವ್ದಪ್ಪ ಅಂದ್ರೆ ಅಪವರ್ತನಗಳು ಮತ್ತು ಅಪವರ್ತ್ಯ ಅಂತೇಳಿ ನಿಮ್ ಚಾಪ್ಟರ್ ಬರ್ತದಲ್ಲ, ಆ ಚಾಪ್ಟರ್ ಮೇಲೆ ಯಾವೆಲ್ಲ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕ್ವಶನ್ಸ್ನ ಕೇಳ್ದಾನ ಅಂತೇಳಿ ಅವೇ ಕ್ವಶನ್ಸ್ಗಳು ಮಾತ್ರ ಅಲ್ಲಿ ಹೇಳ್ಕೊತ ಹೋಗ್ತಿರ್ತಿರ್ತಾನೆ. ಹಿಂದೆ ಈಗ ಸಾಕಷ್ಟು ಆಲ್ರೆಡಿ 13 ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ. ಇದು 14ನೇ ವಿಡಿಯೋ ಏನಾಗ್ತದಪ್ಪ ಅಂದ್ರೆ ಇವತ್ತು ಅಪ್ಲೋಡ್ ಆಗ್ತದೆ. ಇನ್ನು ಸಾಕಷ್ಟು ವಿಡಿಯೋಗಳು ನಿಮ್ಮ ಎಕ್ಸಾಮ್ ಒಳಗಡೆ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗ್ತಾವೆ. ಅವೆಲ್ಲ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಎಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ 12ರ ಮೊದಲ 5 ಗುಣಕಗಳ ಮೊತ್ತ ಎಷ್ಟು ಅಂತ ಕ್ವಶನ್ ಕೊಟ್ಟಿದ್ದಾರೆ. 12ರ ಮೊದಲ 5 ಗುಣಕಗಳಪ್ಪ ಅಂದ್ರೆ 12ರ ಮಗ್ಗಿ ಬರೀಬೇಕು ಅಂದಂಗೆ ಅಷ್ಟೇ. 12ರ ಮೊದಲ 5 ಗುಣಕಗಳು ಯಾವುವು ಅಂದ್ರೆ 12 1 12, 12 2 24, 12 3 36, 12 4 48, 12 5 60 ಅಂತ ಕರಿತೀವಿ. ಹೌದಾ? 12 5 60. ಇವೇ 12ರ ಮೊದಲ 5 ಗುಣಕಗಳು. ಇವಕ್ಕೂ ಒಟ್ಟು ಕೂಡಿಸ್ರಿ ಅಂತ ಹೇಳ್ತಾರೆ ಅವ್ರು. ಕೂಡಿಸೋದು ಇಲ್ಲಿ ನೋಡ್ರಿ, ಕೂಡಿಸ್ಬಿಟ್ರಾಗ ನೋಡ್ರಿ, 8 6 14, 14 1 4 18, 18 1 2 20. ಕೊನೆಗೆ ಲಾಸ್ಟಿಗೆ 0 ಅಂತ ಇರ್ಬೇಕು ಆಪ್ಷನ್ಸ್ದಾಗ. ಇಲ್ಲಿ 6 ಐತಿ, ಇದು ಆಗಲ್ಲ. ಇಲ್ಲಿ 8 ಐತಿ, ಇದು ಆಗಲ್ಲ. ಇಲ್ಲಿ 2 ಐತಿ, ಇದು ಆಗಲ್ಲ. ಮುಗಿತ ಆನ್ಸರ್ ನಮ್ಗೆ ಸಿಕ್ಬಿಡ್ತು 180. ಬೇಕಾದ್ರೆ ಕೂಡಿಸ್ರಿ, 1 2 3 3 3 6, 6 4 10, 10 1 16, 16 1 2 18, 180 ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೀವು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಿಮ್ಗೆ ಆನ್ಸರ್ಸ್ಗಳು ಸಿಕ್ಕಪ್ಪ ಅಂದ್ರೆ ಎಕ್ಸಾಮ್ಸ್ನಾಗ ನೀವು OMRದಾಗ ಟಿಕ್ ಮಾಡಿ ನೆಕ್ಸ್ಟ್ ಕ್ವಶನ್ಸ್ನ ಹೋಗ್ಬೇಕು. ಇಲ್ಲಿ ಒಟ್ಟು ಕೂಡಿಸ್ಕೊತಾ ಟೈಮ್ ಪಾಸ್ನು ಕೂಡ ಮಾಡಬಾರ್ದು. ಬಟ್ ನಿಮ್ಗೆ ಇಲ್ಲಿ ಹೇಳ್ಬೇಕಾಗದಾಗ ಹೇಳ್ತಿರ್ತೀವಿ, ಅಲ್ಲಿ ಎಕ್ಸಾಮ್ಸ್ದಾಗ ನೀವು ಈ ಥರ ಟ್ರಿಕ್ಸ್ಗಳನ್ನು ಫಾಲೋ ಮಾಡ್ಬೇಕಲ್ಲಿ. ಓಕೆ, ಹಾಗಾದ್ರೆ ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಎರಡು ಸಂಖ್ಯೆಗಳ ಮಸ ಮತ್ತು ಲಸ, ಎರಡು ಸಂಖ್ಯೆಗಳ ಮಸ ಮತ್ತು ಲಸಾವು ಕ್ರಮವಾಗಿ 8 ಮತ್ತು 120 ಆಗಿದೆ. ಫಸ್ಟಿಗೆ ಏನು ಕೊಟ್ಟಾರ? ಮಸ ಕೊಟ್ಟಾರ. ಅಂದ್ರೆ ಮಸ ಎಷ್ಟಂತ 8, ಲಸ ಎಷ್ಟಪ್ಪ ಅಂದ್ರೆ 120 ಆಗಿದೆ. ಅದ್ರ ಒಳಗಡೆ ಒಂದು ಸಂಖ್ಯೆ ಕೊಟ್ಟಾರ, ಎಷ್ಟಪ್ಪ ಅಂದ್ರೆ 24. ಆದರೆ ನಮಗ ಆ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾರ. ಹಿಂಗೆ ಕೊಟ್ಟಾಗ ಒಂದು ಲಸ ಮಸ ಮತ್ತು ಒಂದು ಸಂಖ್ಯೆ ಕೊಟ್ಟಾಗ ನೀವೇನು ಮಾಡ್ಬೇಕು? ಲಸ ಇಂಟು ಮಸಾನ ಮಾಡಿಬಿಡ್ಬೇಕು. ಲಸ ಇಂಟು ಮಸ ಅಂದ್ರೆ ಲಸ ಎಷ್ಟೈತಿ? 120 ಐತಿ. ಮಸ ಎಷ್ಟೈತಿ? 8 ಐತಿ. 8 ಇಂಟು 120. ಒಂದು ಸಂಖ್ಯೆ ಎಷ್ಟಂತ ಕೊಟ್ಟಾರ? 24 ಅಂತ ಕೊಟ್ಟಾರಲ್ಲ, ಆ 24 ಅಂತ ಮುಂದೆ ಇದಕ್ಕೆ ಭಾಗಿಸ್ಬಿಡ್ಬೇಕು ಅಷ್ಟೇ. ಇನ್ನೊಂದು ಸಂಖ್ಯೆ ನಮ್ಗೆ ಈ ಇಮಿಡಿಯೇಟ್ ಆಗಿ ಸಿಗ್ತದೆ. 24 1 24, 24 ಐದ್ಲೆ 120. ಮಗ್ಗಿ ಬಂದ್ರೆ ಓಕೆ, ಇಲ್ಲಿಕಂದ್ರೆ 8 1 8, 8 3 24 ಹೊಡಿದು ಮತ್ತು 3 1 3 4 12 ಹಂಗೆ ಹೊಡೆದು ಕೂಡ ಬರ್ತದೆ. ನೀವು ಸಾಧ್ಯ ಆದಷ್ಟು ದೊಡ್ಡ ಸಂಖ್ಯೆನ ಭಾಗ ಮಾಡಿ ತೆಗೆದು ಬಿಡಬೇಕು. 24 1 24, 24 ಐದ್ಲೆ 120. ಇನ್ನು 8 ಐದ್ಲೆ ಎಷ್ಟಪ್ಪ ಅಂದ್ರೆ 40. ಹಾಗಾದ್ರೆ ಆ ಇನ್ನೊಂದು ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 40 ಆಗಿರ್ತದೆ. ಮುಗೀತು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಸರ ಇದ್ರದ್ದು ಮಸ 8 ಲಸ 124 ಚೆಕ್ ಮಾಡ್ಕೋತ ಕೂತ ನಾವು ಇಲ್ಲಿ ನಮ್ಗೇನು ಚೆಕ್ ಮಾಡೋ ಅವಶ್ಯಕತೆ ಇರಂಗಿಲ್ಲ, ನಮ್ಗೆ ಆನ್ಸರ್ ಸಿಕ್ಕರೆ ಸಾಕಾಗಿರ್ತದೆ. ಆದ್ರೆ ನಿಮ್ಗೆ ಒಂದು ಕ್ಲಾರಿಫಿಕೇಶನ್, ಸರ್ ಇದ್ರ ಮಸ 8 ಲಸ 124 ಅದನ್ರಿ ಅಂತ ನೋಡಿದಾಗ ಒಂದು ಸಂಖ್ಯೆ ಏನು ಕೊಟ್ಟಿದ್ರು 24 ಅಂತ ಕೊಟ್ಟಿದ್ರ, ಇನ್ನೊಂದು ಸಂಖ್ಯೆ ನಾವೇನು ಕಂಡುಹಿಡಿದೇವೆ 40 ಕಂಡುಹಿಡಿದೇವೆ, 40. ಇದ್ರ ಎರಡು ಕುಡ್ದು ಮಸ ಆತ್ ನೋಡ್ರಿ. ಮಸ ಅಂದ್ರೆ 8ರ ಮಧ್ಯೆ ಹೋಗ್ತಾವ, 8 3 24, 8 5 40. ಇನ್ನು 3 ಮತ್ತು 5 ಯಾವುದೇ ಮಧ್ಯೆ ಹೋಗಂಗಿಲ್ಲ. ಹಾಗಾದ್ರೆ ಮಸ ಎಷ್ಟು ಬಂತು? 8 ಬಂತ. ಇನ್ನು ಲಸ ಎಷ್ಟು ಬರ್ಬೇಕು ನನಗೀಗ? ಅದು 120 ಆಗ್ಬೇಕತ್ತ. ಹಾಗಾದ್ರೆ 3 5 ಇನ್ನು ಯಾವುದೇ ಮಧ್ಯೆ ಹೋಗಲ್ಲ, ಗುಣಿಸ್ಬಿಡ್ರಿ. 8 3 24, 24 5 120 ಲಸಾನು ಕೂಡ ಬರ್ತದೆ. ಹಾಗಾದ್ರೆ ಆ ಸಂಖ್ಯೆ ಒಂದು 24, ಇನ್ನೊಂದು ಏನಪ್ಪ ಅಂದ್ರೆ 40, ಅದು ಕರೆಕ್ಟ್ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಲ್ಲಿ ಅಪವರ್ತನಗಳನ್ನು ಕೊಟ್ಟಿದ್ದಾನೆ ನೋಡ್ರಿ. 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳು ಯಾವುವು ಅಂತೇಳಿ. 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳಂದ್ರೇನು? ಇಲ್ಲಿ ನೋಡ್ರಿ, ಮಗ್ಗಿ ಒಳಗಡೆ ಬರ್ಬೇಕು. 12 ಕನಿಷ್ಠ ಅಪವರ್ತನ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಪ್ಪ ಅಂದ್ರೆ ಒಂದರಿಂದ ಸ್ಟಾರ್ಟ್ ಮಾಡ್ಬೇಕು. 12 ಅಪವರ್ತನಗಳು 12 ಒಂದರ ಮಧ್ಯ ಬರ್ತದ, ಸಮಸಂಖ್ಯೆ ಇರೋದ್ರಿಂದ 2ರ ಮಧ್ಯಾಗ, 3ರ ಮಧ್ಯಾಗ, 4ರ ಮಧ್ಯಾಗ, 6ರ ಮಧ್ಯಾಗ, ಬಿಟ್ರೆ 12ರ ಮಧ್ಯಾಗ. ಇದು 12ರ ಅಪವರ್ತನ. ಇನ್ನು 15 ಚೆಕ್ ಮಾಡ್ರಿ. 15 ಯಾವ ಥರ ಬರ್ತವೆ? 15 ಒಂದರಿಂದ ಸ್ಟಾರ್ಟ್ ಮಾಡಬೇಕು, 2ರ ಮಧ್ಯಾಗಿಲ್ಲ, 3ರ ಮಧ್ಯಾಗ ಬರ್ತದ, ನೆಕ್ಸ್ಟ್ 5ರ ಮಧ್ಯಾಗ ಬರ್ತದ, ಬಿಟ್ರೆ ಇನ್ನೊಮ್ಮೆ 15ರ ಮಧ್ಯಾಗ ಬರ್ತದ. ಮತ್ತು ಎಲ್ಲಿ 15 ಯಾವುದೇ ಮಧ್ಯೆ ಒಳಗಡೆ ಬರುವುದಿಲ್ಲ. ಹಾಗಾದ್ರೆ ನಮಗ ಸಾಮಾನ್ಯ ಅಪವರ್ತನಗಳೇನು? ಅದ್ರ ಒಳಗಡೆನೂ ಇರಬೇಕು, ಇದ್ರ ಒಳಗಡೆನೂ ಇರಬೇಕು. ಹಾಗಾದ್ರೆ ಇಲ್ಲಿ ಒಂದರ ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ, ಇದು ಸಾಮಾನ್ಯ ಅಪವರ್ತನ. ಮತ್ತೆ 2 ಇಲ್ಲಿಲ್ಲ, 3 ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದ್ರೆ ಮತ್ತೆ ಯಾವ್ದಾದ್ರು ಸಂಖ್ಯೆಗಳು ಸೇಮ್ ಅದಾವ ನೋಡ್ರಿ? ಇಲ್ಲ. ಹಾಗಾದ್ರೆ 1 ಮತ್ತು 3 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ, ಆಪ್ಷನ್ಸ್ ಡಿ. 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳು ಏನು ಅಂತ ಕ್ವಶನ್ಸ್ನ ಕೊಟ್ಟಾಗ 1 ಮತ್ತು 3 ಇದರ ಸಾಮಾನ್ಯ ಅಪವರ್ತನಗಳು ಆಗಿರ್ತದೆ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರ ಏನ್ ಕ್ವಶನ್ಸ್ನ ಕೊಟ್ಟಿದ್ದಾನೆ ಇಲ್ಲಿ ನೋಡ್ರಿ. ಒಂದು ಸಂಖ್ಯೆ 50ಕ್ಕಿಂತ ಕಡಿಮೆ, ಹೌದಾ? ಒಂದು ಸಂಖ್ಯೆ ಇದೆಯಾ, ಅದು 50ಕ್ಕಿಂತ ಕಡಿಮೆ, 7ರ ಗುಣಿತ ಮತ್ತು ಸರಿಯಾದ 3 ಅಪವರ್ತನಗಳಿವೆ ಅಂತ. ಅದು ಏನು 50ಕ್ಕಿಂತ ಕಡಿಮೆ ಆಗುತ್ತಾ, ಆ ಕಡಿಮೆ ಇದ್ದಂಥ ಸಂಖ್ಯೆ 7ರ ಮಧ್ಯೆ ಹೊಕ್ಕತ್ತ, ಅಂದ್ರೆ 7ರ ಗುಣಿತವಾಗಿದ್ದತ್ತ. ಮತ್ತ ಆ ಸರಿಯಾದ ಆ ಸಂಖ್ಯೆಗೆ ಏನದಪ್ಪ ಅಂದ್ರ ಮೂರೇ ಮೂರು ಅಪವರ್ತನಗಳು ಬರ್ತಾವತ್ತ. ಇಷ್ಟೆಲ್ಲ ಕ್ವಶನ್ಸ್ ಕೇಳ್ಯಾರ ಅಂದ್ರಾಗ. ಹಾಗಾದ್ರೆ 50ಕ್ಕಿಂತ ಕಡಿಮೆ ಅಂತಂದಾಗ ಒಂದನೇದು ಆಪ್ಷನ್ಸ್, ಈ ಆಪ್ಷನ್ಸ್ನ ನಾವು ಈಸಿಯಾಗಿ ಡಿಲೀಟ್ ಮಾಡಿಬಿಡ್ಬೇಕು. ಯಾಕೆ ಅವ್ರು ಏನು ಹೇಳ್ಯಾರ, 50ಕ್ಕಿಂತ ಕಡಿಮೆ ಅಂತ, 50ಕ್ಕಿಂತ ಇಲ್ಲಿ 70 ಜಾಸ್ತಿ ಐತಿ. ಹೀಗಾಗಿ ಇದು ಆಪ್ಷನ್ಸ್ ಅಂತೂ ನೀವು 100% ಟಚ್ ಮಾಡಲೇ ಬರಬಾರ್ದು. ಮತ್ತು ಎರಡನೇ ಟ್ರಿಕ್ಸ್ ಒಳಗಡೆ ಏನು ಯೂಸ್ ಮಾಡಬೇಕು? ಒಂದು ನಂತರ 50ಕ್ಕಿಂತ ಕಡಿಮೆ ಆಯಿತು, ಒಂದು ರೂಲ್ಸ್ ಒಳಗಡೆ ಇದು ಅಪ್ಲೈ ಎಲ್ಲ ಹೋಯ್ತು. ನೆಕ್ಸ್ಟ್ 7ರ ಗುಣಿತ ಅಂತ ಹೇಳ್ಯಾರ ಅವರು. 7ರ ಗುಣಿತ ಸರ 7ರ ಮಧ್ಯಾಗ ಇದು 14 ಹೋಗ್ತದ, 42 ಹೋಗ್ತದೆ, 7 6 42 ಆಗ್ತದ, 7 7 49, ಓಕೆ 3 ಹೋಗ್ತದೆ.
ಮತ್ತು ಅದಕ್ಕೆ ಮೂರೇ ಮೂರು ಅಪವರ್ತನಗಳು ಇರ್ಬೇಕತ್ತ. 14ರ ಅಪವರ್ತನಗಳು ನೋಡ್ರಿ, ಒಂದರ ಮಗ್ಯ ಹೋಗ್ತದ, ಎರಡರ ಮಗ್ಯ ಹೋಗ್ತದ, 14, ಮತ್ತು ಏಳರ ಮಗ್ಯ ಹೋಗ್ತದ, ಬಿಟ್ರೆ 14ರ ಮಗ್ಯ ಹೋಗ್ಬಿಡ್ತದ. ಯಾಕಂದ್ರೆ ಇಲ್ಲಿ 4 ಬಂದು ಅಪವರ್ತನಗಳು, ಹೀಗಾಗಿ ಇದು ಕ್ಯಾನ್ಸಲ್ ಆಯ್ತು. ಇನ್ನು 42 ಕೂಡ ಒಂದರ ಮಗ್ಯಾಗ, ಎರಡರ ಮಗ್ಯಾಗ, ಎಷ್ಟಪ್ಪ ಅಂದ್ರೆ ಮೂರರ ಮಗ್ಯಾಗ ಹೋಗ್ತದ, ನಾಲ್ಕರ ಮಗ್ಯ, ಇದು ನಾಲ್ಕರ ಮಗ್ಯ ಹೋಗಲ್ಲ, ಆರರ ಮಗ್ಯ ಹೋಗ್ತದ, ಜಾಸ್ತಿ ಅದು ಇರುವೆ ನಾನು ಮೂರೇ ಬೇಕಾಗಿರುತ್ತೆ, ಇದು ಕೂಡ ಆಗಲ್ಲ. ಹೀಗಾಗಿ 49 ಇದಕ್ಕೆ ಸರಿ ಉತ್ತರ ಆಗ್ತದ. ನೋಡ್ರಿ, 50ಕ್ಕಿಂತ ಕಡಿಮೆ ಐತಾ, 49 ಕಡಿಮೆ ಐತಿ, ಓಕೆ. ಇದು ಏಳರ ಗುಣಿತ ಅಂತ ಹೇಳ್ಯಾರ, ಏಳು ಏಳು ಏಳೆ ಏಳು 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 ಎಷ್ಟಪ್ಪ ಅಂದ್ರೆ 49 ಹೋಗ್ತದ, ಏಳರ ವರ್ಗ 49. ಹಾಗಾದ್ರೆ ಇದ್ರ ಅಪವರ್ತನಗಳು ನೋಡ್ರಿ, ಒಂದಿದೆ, ನೆಕ್ಸ್ಟ್ ಏಳರ ಮಧ್ಯೆ ಹೋಗ್ತದ, ಅದನ್ನ ಬಿಟ್ರೆ 49. ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಇದಕ್ಕೆ 3 ಅಪವರ್ತನಗಳು ಬರ್ತವೆ. ಹೀಗಾಗಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕ್ಲಿಯರ್? ಇನ್ನು ಇದನ್ನ ಬಿಟ್ರೆ ನೆಕ್ಸ್ಟ್ ಪ್ರಶ್ನೆ ಏನು ಕೇಳ್ತಾನ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಪ್ರಶ್ನೆ ಯಾವ ಥರ ಕೇಳಿದಾನೆ. ಎರಡು ರೀತಿಯ ಚಾಕ್ಲೇಟ್ಗಳು 10 ಮತ್ತು 12 ಪ್ಯಾಕೆಟ್ಗಳಲ್ಲಿ ಲಭ್ಯವಿದೆ. ನನಗೆ ಎರಡು ರೀತಿಯ ಚಾಕ್ಲೇಟ್ಗಳನ್ನು ಸಮನಾಗಿ ಕೊಂಡುಕೊಳ್ಳಬೇಕಾದ್ರೆ ನಾನು ಪ್ರತಿಯೊಂದು ವಿಧದ ಸಣ್ಣ ಸಂಖ್ಯೆಯ ಎಷ್ಟು ಪ್ಯಾಕೆಟ್ಗಳನ್ನು ಕೊಂಡುಕೊಳ್ಳಬಹುದು ಅಂತ ಪ್ರಶ್ನೆ ಇದೆ. ನೋಡ್ರಿ, ಎರಡು ರೀತಿಯ ಚಾಕ್ಲೇಟ್ಗಳಿದಾವೆ, ಒಂದು 10ರ ಐತಿ, ಇನ್ನೊಂದು 12ರ ಪ್ಯಾಕ್ಗಳಲ್ಲಿ ಲಭ್ಯ ಇದಾವೆ. 10ರ ಪ್ಯಾಕ್ ಒಂದೈತಿ, 12ರ ಪ್ಯಾಕ್ ಒಂದೈತಿ. ಅಂಥವು ನಾನು ಸಮನಾಗಿ ಕೊಂಡುಕೊಳ್ಳಬೇಕಾಗಿತ್ತಪ್ಪ ಅಂದ್ರೆ ನಾನು ಪ್ರತಿಯೊಂದು ವಿಧದ ಸಣ್ಣ ಸಂಖ್ಯೆ ಎಷ್ಟು ಪ್ಯಾಕೆಟ್ಗಳನ್ನು ಕೊಂಡುಕೊಳ್ಳಬಹುದು ಅಂತ ಕೊಟ್ಟಾಗ ನೀ ಏನು ಮಾಡಬೇಕಪ್ಪ ಅಂದ್ರೆ ಸರ 10 ಮತ್ತು 12, 10 ಮತ್ತು 12ರ ಲಸ ಎಷ್ಟಾಗ್ತದ ಅಂತ ತಕೋಬೇಕು. ಅತಿ ಸಣ್ಣ ಸಂಖ್ಯೆ ಅಂತಂದಾಗ ಲಸ ತೆಗಿಬೇಕು, ದೊಡ್ಡ ಸಂಖ್ಯೆ ಅಂದಾಗ ಮಸ ತೆಗಿಬೇಕು. ಇದೊಂದು ತಲೆಯಾಗಿ ತಗೊಳ್ರಿ. ಸಣ್ಣ ಅಂತ ಕೊಟ್ಟಾಗ 10 ಮತ್ತು 12 ಲಸ ಎಷ್ಟಾಗ್ತದಪ್ಪ ಅಂದ್ರೆ 60 ಲಸ ಆಗ್ತದೆ. ಸರ್ ಹೆಂಗೆ ಬರೆದ್ರಿ ನೀವು 60 ಲಸ? ಲಸಾನ 10 ಮತ್ತು 12 ಲಸ ತೆಗೆದು ನೋಡ್ರಿ 60 ಬರ್ತದೆ. ಇಲ್ಲಿಕಪ್ಪ ಅಂದ್ರೆ 10 12 ಬಂತು ಭಾಗಾಕಾರ ಮಾಡಲ್ಲ, 12 ಬಗ್ಗೆ ಮುಂದುವರ್ಸಿದೆ. 12 ಏಳೆ 24 ಅಂದ್ರೆ 24 10 ಇನ್ನು ಹಿಂದಿನ ಸಂಖ್ಯೆ ಏನು ಮಾಡಂಗಿಲ್ಲ, ಭಾಗಾಕಾರ ಮಾಡಂಗಿಲ್ಲ. 36 12 ಮೂರಲೆ 36, 12 ಭಾಗಾಕಾರ ಮಾಡ್ತದೆ, 10 ಮಾಡಂಗಿಲ್ಲ. 12 ನಾಲ್ಕಲೆ 48, 10 ಭಾಗಾಕಾರ ಮಾಡಂಗಿಲ್ಲ, 12 ಅಷ್ಟೇ ಭಾಗಾಕಾರ ಮಾಡ್ತದೆ. 12 ಐದು 60 ನೋಡ್ರಿ, 12 ಐದು 60, 12 ಭಾಗಾಕಾರ ಮಾಡ್ತದೆ. 10 ಹತ್ತಾರ್ಲೆ 60, 60 ಇದನ್ನು ಭಾಗಾಕಾರ ಮಾಡ್ತದೆ ಅನ್ನೋದಾದ್ರೆ 12 ಮತ್ತು 10 ಎರಡು ನಂಬರ್ ಭಾಗಾಕಾರ ಮಾಡ್ತದಪ್ಪ ಅಂದ್ರೆ ಅದೇ ಲಸ ಆಗಿರ್ತೈತಿ 60. ಹಾಗಾದ್ರೆ ನಾವೇನು ಮಾಡಬೇಕು, ಈಗ 10 2 ಪ್ಯಾಕೆಟ್ ತೊಗೊಂಡ್ರೆ ಅಂದ್ರೆ 10 2 ಪ್ಯಾಕೆಟ್ ಅಂದ್ರೆ 20 ಆಯ್ತು, 12 2 ಪ್ಯಾಕೆಟ್ ತೊಗೊಂಡ್ರೆ 24 ಆಯ್ತು, ಎರಡು ಕೂಡಿಸಿ 44 ಆಯ್ತು. ಇಲ್ಲಿ 60 ಬರ್ಬೇಕು ನನಗೆ, 60 ಆಗ್ಬೇಕು ಮ್ಯಾಚ್. ಬಟ್ ಎರಡು 10 2 ಅಂದ್ರೆ 20 ಆಯ್ತು, ಇದು ಅಂತೂ ಮ್ಯಾಚ್ ಆಗಂಗಿಲ್ಲ. ಈಗ ನೋಡ್ರಿ, 10 6 ಪ್ಯಾಕೆಟ್ಗಳು, 10 6 ಪ್ಯಾಕೆಟ್ಗಳಂದ್ರೆ ಒಂದ್ರ 10 ಇರ್ತಾವೆ, ಅಂಥವು 6 ಪ್ಯಾಕೆಟ್ ತೊಗೊಂಡ್ರೆ ಅಂದ್ರೆ 10 6 60, ಇದು ಮ್ಯಾಚ್ ಆಯ್ತಾ, ಇಲ್ಲಿ 60 ಆಗ್ಬೇಕು ಅದು ಒಟ್ಟು. ಇಲ್ಲಿ ನೋಡ್ರಿ, 12 ಪ್ಯಾಕೆಟ್, 12 ಅಂಥವು ಎಷ್ಟು ಪ್ಯಾಕೆಟ್ ತೊಗೋತೀನಿ ಈಗ 5 ಪ್ಯಾಕೆಟ್ ತೊಗೋತೀನಿ, 12 ಐದು 60, ಇದನ್ನು 60 ಅಂತ 10 ಪ್ಯಾಕೆಟ್ 6 ತೊಗೊಂಡ್ರೆ 60 ಆಗ್ಬೇಕು.
ಇಲ್ಲ ನಾ 12 12ರದ್ದು ಪ್ಯಾಕ್ ತಗೋತೀನಿ, ಐದೇ ತಗೋತೀನಿ ಅಂದ್ರೆ 12 ಐದಲೇ 60, ಇದು ಕೂಡ ಮ್ಯಾಚ್. ಇದೇ ನೋಡ್ರಿ 12 ಹತ್ತಲೆ 120, ನನಗೆ ಇರೋದೇ ಇಲ್ಲ 60 ಅದಾವು, ಹೀಗಾಗಿ ಇದು ಬರಲ್ಲ. 12 10 ಇದು ಕೂಡ ಬರಲ್ಲ. ಪ್ರತಿಯೊಂದರಲ್ಲಿ 22, ಇದು ಅಂತೂ ಸಂಬಂಧ ಇಲ್ಲ. ಹಾಗಾಗಿ ಆಟೋಮೆಟಿಕ್ ನನಗೇನಾಗ್ತದೆ, ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಅರ್ಥ ಮಾಡ್ಕೊಂಡು ಕ್ವಶನ್ಸ್ಗಳನ್ನು ತಾವು ಬಿಡಿಸ್ಬೇಕಾಗ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ, ಇಲ್ಲಿ ಅದೇ ಥರ ಪ್ರಶ್ನೆ ಓದಿದ್ದೆ ನೋಡ್ರಿ. ಶ್ರೀಮತಿ ಭಾಟಿಯ 75 ಪೆನ್ಸಿಲ್ಗಳನ್ನು ಮತ್ತು 60 ರಬ್ಬರ್ಗಳನ್ನು ತನ್ನ ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಿದಳು. ಅವಳ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಗರಿಷ್ಠ ಸಂಖ್ಯೆ ಎಷ್ಟು? ಅಂದ್ರೆ ಹೈಯೆಸ್ಟ್ ಗರಿಷ್ಠ ಸಂಖ್ಯೆ ಅಂದಾಗ ಇಲ್ಲಿ ಮಸಾ ತೆಗಿಬೇಕು. ಹಾಗಾದ್ರೆ ಭಾಟಿಯ ಎಷ್ಟು? 75 ಪೆನ್ಸಿಲ್ಗಳನ್ನ, 75 ಪೆನ್ಸಿಲ್ಗಳನ್ನು ಜೊತೆಗೆ 60 ರಬ್ಬರ್ಗಳನ್ನು. ಹಾಗಾದ್ರೆ 75 15 60 ಯಾವ ಮಗ್ಗೆ ಹೋಗ್ತಾವು? ಇವು ನಾರ್ಮಲ್ ಆಗಿ ಐದರ ಮಗ್ಯಾಗ ನೀವು ಸಣ್ಣ ಮಗ್ಗಿಕ್ಕಿಂತ ದೊಡ್ಡ ನಂಬರ್ದಾಗ ತೊಗೊಂಬ್ರಿ. 15 ಮಗ್ಗೆ ಹೋಗ್ತಾವ ಇವು. 15 ಐದಲೇ ಎಷ್ಟಪ್ಪ ಅಂದ್ರೆ 75, 15 ನಾಲ್ಕಲೆ 60, 15 ಐದಲೇ 75, 15 ನಾಲ್ಕಲೆ 60. ಹಾಗಾದ್ರೆ 5 4 ಮತ್ತು ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಯಾವುದೇ ಮಗ್ಗೆ ಹೋಗ್ಲಿಕ್ಕಪ್ಪ ಅಂದ್ರೆ ನನಗೆ ಮಸ ಏನು ಬರ್ತದೆ? 15 15. ಹೀಗಾಗಿ ಸರಿ ಉತ್ತರ ಏನಪ್ಪ ಅಂದ್ರೆ ಇದ್ದಾಗ 15. ಸರ್ 15 ಕರೆಕ್ಟ್ ಅದನ್ರಿ? ಹೌದು. ಅಕ್ಕಿ ಏನು ಮಾಡ್ತಾಳಪ್ಪ ಅಂದ್ರೆ 75 ಪೆನ್ಸಿಲ್ಗಳದಾವ. ಆ 75 ಪೆನ್ಸಿಲ್ಗಳನ್ನು 15 ವಿದ್ಯಾರ್ಥಿಗಳದಾರ ಅಂತ ತಿಳ್ಕೊರಿ. ಒಬ್ಬೊಬ್ರಿಗೆ ಎಷ್ಟೆಷ್ಟು ಕೊಡ್ಬೇಕಾಗ್ತದೆ? ಅದಕ್ಕೆ 5-5 ಪೆನ್ಸಿಲ್ ಕೊಡ್ಬೇಕಾಗ್ತದೆ. 15 ಐದಲೇ 75. ನೋಡ್ರಿ, 15 ಹುಡುಗರು ಅದಾರ, ಸಮನಾಗಿ ಹಂಚಾಕತ್ತಾಳ. ಉಸುರಿಗೆ 5 5 5 ಕೊಟ್ಲಂದ್ರೆ 75 ಪೆನ್ಸಿಲ್ ಖಾಲಿ ಆಗ್ತಾವ ಆಕಿನ ಮಲ್ಲಿ. ಇನ್ನು ಎಷ್ಟು ಅದಾವ ಆಕಿನ ಮಲ್ಲಿ? 60 ರಬ್ಬರ್ಗಳದಾವ, 15 ಹುಡುಗರು ಅದಾವ. ಒಬ್ಬೊಬ್ರಿಗೆ ಎಷ್ಟು ಕೊಡ್ತಾಳೆ ಈಗ? 4 4 ಕೊಡ್ತಾಳೆ ಆಕಿ. 15 ನಾಲ್ಕಲೆ 60. ನೋಡ್ರಿ, ಅಷ್ಟ್ರಿಗೆ ಸಮನಾಗಿ ಹಂಚಿಲ್ಲ. 5 ಏನಪ್ಪ ಅಂದ್ರೆ ಪೆನ್ಸಿಲ್ಗಳು ಬಂದು 4 ರಬ್ಬರ್ಗಳು ಬರ್ತವೆ. ಹೀಗಾಗಿ ನಾವು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂದ್ರೆ ಆ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತಿ ಆ ಸಾಲಿ ಒಳಗಡೆ? 15 ವಿದ್ಯಾರ್ಥಿಗಳು ಅದಾರ ಅಂತೇಳಿ ನಾವು ಇದನ್ನು ಅರ್ಥ ಮಾಡ್ಕೋಬೋದು. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ 1547ರ ನೋಡ್ರಿ, 1547ರ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೊಟ್ಟಿದ. ಇಲ್ಲಿ 1547 ಅಂತ ಐತಲ್ಲ, ಇದರ ಅವಿಭಾಜ್ಯ ಅಪವರ್ತನಗಳು ಅಂತ ನೋಡ್ಕೊತ ಬಂದಾಗ ಎಷ್ಟು ಅದಾವ ಇಲ್ಲಿ? 1547 ಇದು ಅವಿಭಾಜ್ಯ ಸಂಖ್ಯೆ ಐತಿ ಕರೆ. ಅವಾಗ ನಾವು ಇದಕ್ಕೆ ಎಷ್ಟು ಅದಾವ ಅಂತ ಚೆಕ್ ಮಾಡ್ಕೋತ ಹೋದೆವಪ್ಪ ಅಂದ್ರೆ ಒಂದಂತರೂ ನಾರ್ಮಲ್ ಆಗಿ ಅಂತೂ ಒಂದಂತರೂ ಅವಿಭಾಜ್ಯ ಸಂಖ್ಯೆ ಅಂತೂ ಇದ್ದೇ ಇರ್ತದೆ. ಹೀಗಾಗಿ ಇದು ಒಂದಂತ ಆಪ್ಷನ್ಸ್ ಐತಿ ಮತ್ತು ಅದನ್ನ ಹಾಕಿ ಬರ್ಬೇಡ್ರಿ. ಈಗ ಒಂದು ಅವಿಭಾಜ್ಯ ಅಪವರ್ತನ ಮತ್ತು ಯಾವ ಮಗ್ಗಿ ಹೊರಗಡೆ ಹೋಗ್ತೈತೆ ನೋಡ್ರಿ, ಇದು ಚೆಕ್ ಮಾಡ್ರಿ. ಏಳರಲ್ಲಿ ನಾ ಇದನ್ನು ಭಾಗಾಕಾರ ಮಾಡ್ತೀನಿ. ಏಳರಲ್ಲಿ ಭಾಗ ಆಗ್ತೈತೆ ಇಲ್ಲ ನೋಡ್ರಿ. 1547 ಏಳರಲ್ಲಿ ಹೋಗ್ತಿದ್ದು. ಏಳೊಂದೇ ಏಳು, ಏಳು ಎರಡಲೇ ಎಷ್ಟಪ್ಪ ಅಂದ್ರೆ 14, ಒಂದು ಉಳಿತದ. ಮತ್ತು ಏಳು ಎರಡಲೇ 14, ಮತ್ತು ಏಳೊಂದೇ ಏಳು. ಹಾಗಾದರೆ ಏಳರ ಮಧ್ಯೆ ಹೋಗೋದ್ರಿಂದ 1 7 2 ಬಂದು. ಇನ್ನು ಇದನ್ನು ಬಿಟ್ರೆ ಮತ್ತು ಏನಾಗ್ತದಪ್ಪ ಅಂದ್ರೆ ಮತ್ತು ಯಾವುದ್ರ ಮಧ್ಯೆ ಒಳಗಡೆ ಭಾಗ ಆಗ್ತದೆ ಅಂತ ಚೆಕ್ ಮಾಡ್ರಿ. ಇಲ್ಲಿ 1 7 ಮತ್ತು ಅದೇ ನಂಬರ್ ಅಂತೂ 1 ಅಂತೂ 1547 ಇದ್ದಿದ್ದು 1547 ಕೂಡ ಭಾಗ ಆಗ್ತೈತೆ. ನಾರ್ಮಲ್ ಆಗಿ 2 ಅಂತೂ ಒಂದನೇ ಆಪ್ಷನ್ಸ್ ಕ್ಯಾನ್ಸಲ್ ಆಯಿತು, ಒಂದಂತೂ ಇಲ್ಲ, 1 2 ಸಿಕ್ಕೋ ಅಂದ್ರೆ ಇನ್ನು 1547 ಲಾಸ್ಟಿಗೆ ಅದೇ ನಂಬರ್ ಭಾಗಾಕಾರ ಮಾಡ್ಕೊತೈತೆ, ಅದೊಂದು ಅಪವರ್ತನ ಸಿಗ್ತೈತಿ. ಹೀಗಾಗಿ ಇದೊಂದು ಆಪ್ಷನ್ಸ್ ಕ್ಯಾನ್ಸಲ್ ಆಯಿತು. ಇದು 1547 ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ಅಷ್ಟೊಂದು ಜಾಸ್ತಿ ಇರಂಗಿಲ್ಲ, 6 ಇರೋಕ್ಕೆ ಸಾಧ್ಯ ಇಲ್ಲ, 3 ಆಟೋಮೆಟಿಕ್ ನಾವೇನು ಮಾಡಬೇಕಪ್ಪ ಅಂದ್ರೆ ನೀವು ರೈಟ್ ಆನ್ಸರ್ನ ಹಾಕಿ ಬರಬೇಕಾಗ್ತದೆ. ಈ ಥರ ಕ್ವಶನ್ಸ್ಗಳನ್ನ ಅರ್ಥ ಮಾಡ್ಕೊಂಡಿದ್ರಪ್ಪ ಅಂದ್ರೆ ನೀವು ಈಸಿಯಾಗಿ ಆನ್ಸರ್ಸ್ಗಳನ್ನ ಬಿಡಿಸ್ಕೋಬೋದು. ನೀವು ನೋಡ್ರಿ 2011ರಾಗ ಕೇಳ್ಯಾರಂಥ ಪ್ರಶ್ನೆಗಳೆಲ್ಲ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ ಮತ್ತು ಅಪವರ್ತ್ಯ ಎರಡೂ ಆಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನವೂ ಆಗೈತಿ, ಜೊತೆಗೆ ಅಪವರ್ತನೂ ಆಗ್ಯದ ಅಂತೇಳಿ. ಯಾವ ಸಂಖ್ಯೆಗೆ? ಇಲ್ಲಿ ನೋಡ್ರಿ, 15 ಎಂಬುದು 3ಕ್ಕೆ ಏನಾಗ್ಯದಪ್ಪ ಅಂದ್ರೆ ಅಪವರ್ತನ ಆಗ್ಯದ. ಮೂರ ಮಧ್ಯೆ ಒಳಗಡೆ ಆ ಮೂರರ ಅಪವರ್ತನ. 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ? 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ ಮತ್ತು ಅಪವರ್ತ್ಯ ಅಂತ ಕ್ವಶನ್ಸ್ನ ಕೊಟ್ಟನ. 15 ಅಂದ್ರೆ 15 ಆಗಿರ್ತೈತೆ ನೋಡ್ರಿ. 15 ಅಂದ್ರೆ 15 ಅದೇ ಸಂಖ್ಯೆಯ ಅಪವರ್ತನವೂ ಆಗಿರ್ತದ. 15 ಒಂದೇ 15. ನೆಕ್ಸ್ಟ್ ಅಪವರ್ತನ ಅಂದ್ರೂ ಕೂಡ ಅದೇ ಸಂಖ್ಯೆ ಆಗಿರ್ತದೆ. ಹೀಗಾಗಿ 15 ನೀವು ರೈಟ್ ಆನ್ಸರ್ನ ಹಾಕಿಬಿಡ್ಬೇಕು. ಹಾಗಾದ್ರೆ ನೋಡ್ರಿ, ಇಲ್ಲಿ ಭಾಗಾಕಾರ ಮಾಡಿದಾಗ 15 ಒಂದೇ 15 ಅಂದ್ರೆ 15 ಇಂಟು 1 ಮಾಡಿರ್ತೈತೆ ಗೊತ್ತೈತಿ. ಇಲ್ಲಿ ಯಾವುದೇ ಒಂದು ಸಂಖ್ಯೆಯಕ್ಕ ನಮ್ಗೆ ಅಪವರ್ತನ ಬೇಕಪ್ಪ ಅಂದ್ರೆ ಒಂದರ್ಲಿಂತ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ನೋಡ್ರಿ, ಇದು ಕೆಂಪು ಪೆನ್ಲೆ ಬರೋದ್ರಿಂದ ಕಾಣಿಸಿಲ್ಲ ನಿಮ್ಗೆ. 15 ಇಂಟು 1 15. ಹಾಗಾದ್ರೆ ಯಾವುದೇ ಒಂದು ಸಂಖ್ಯೆಗೆ ಅಪವರ್ತನ ಒಂದಂತೂ ಫಿಕ್ಸ್ ಇರ್ತದ. ಸ್ಟಾರ್ಟಿಂಗ್ ಅಂತೂ ಆ ಅಪವರ್ತನಗಳು ಒಂದರಿಂದಂತೂ ಸ್ಟಾರ್ಟ್ ಆಗ್ತಾವ ಅನ್ನೋದು ಗೊತ್ತಿರಲಿ. ಹಾಗಾದ್ರೆ ನಾವು ಕೇಳಿದ್ದು 15 ಎಂಬುದು ಯಾವ ಸಂಖ್ಯೆಗೆ? ಯಾವ ಸಂಖ್ಯೆಗಪ್ಪ ಅಂದ್ರೆ ಅದೇ ಸಂಖ್ಯೆಗೆ ಅಪವರ್ತನೂ ಆಗಿರ್ತದೆ, ಗುಣಕನೂ ಆಗಿರ್ತದೆ ಮತ್ತು ಅಪವರ್ತನ ಕೂಡ ಗುಣಿತ ಎರಡು ಒಂದೇ ಆಗಿದೆ ಅಂತಂದಾಗ ನಾವು ಇದನ್ನ 15 ರೈಟ್ ಆನ್ಸರ್ ಹಾಕ್ಬೇಕು. ಯಾಕಪ್ಪ ಅಂದ್ರೆ 3 ಮಧ್ಯಾಗೂ 15 ಬರ್ತದ, 5ರ ಮಧ್ಯಾಗೂ 15 ಬರ್ತದ. ಇದಕ್ಕೆ ರೈಟ್ ಆನ್ಸರ್ 15 ಹಾಕ್ರಿ. ಎರಡೂ ಕೇಳಿದಾರ ಅಂದ್ರೆ ಅದೇ ನಂಬರ್ ಹಾಕಿರ್ಬೇಕು. ನೆಕ್ಸ್ಟ್ 360, 108 ಮತ್ತು 252ರ ಮಹತ್ತಮ ಸಾಮಾನ್ಯ ಅಪವರ್ತನ HCF ಎಷ್ಟು ಅಂತ ಕ್ವಶನ್ಸ್ನ ಕೇಳ. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಕೇಳಿದ್ನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, 360, 108, 252 ಹೇಳ್ಯಾರಪ್ಪ ಅಂದ್ರೆ ಇದನ್ನ ಏನು ಮಾಡ್ರಿ, ಭಾಗಾಕಾರ ಮಾಡ್ಕೋತ ಬರ್ರಿ. ಭಾಗಾಕಾರ ಏನಪ್ಪ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ 36ಲೇನು ಹೋಗ್ತಾನೆ ಇದನ್ನ. 36 ಒಂದೇ 36, ಇದು 10 0 ಇದೆ 0, 36 ಮೂರ್ಲೆ. ನೋಡ್ರಿ, 36 ಮೂರ್ಲೆ 36 ಇಂಟು 3 ಮಾಡ್ಬೇಕಾದ್ರೆ 6 ಮೂರ್ಲೆ ಎಷ್ಟಪ್ಪ ಅಂದ್ರೆ 18, 3 ಮೂರ್ಲೆ 9, 1 10, 36 ಎಷ್ಟಪ್ಪ ಅಂದ್ರೆ ಮೂರ್ಲೆ 108. ಇನ್ನು 33 ನಾಲ್ಕಲೆ 36 ನಾಲ್ಕಲೆ 36 ಇಂಟು 4 ಮಾಡ್ರಿ. 4 ಆರ್ಲೆ ಎಷ್ಟಪ್ಪ ಅಂದ್ರೆ 24, 4 ಮೂರ್ಲೆ 12, 12 ನೆಕ್ಸ್ಟ್ ನೋಡ್ರಿ, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಒಂದು ಎರಡು ಎಷ್ಟಪ್ಪ ಅಂದ್ರೆ 14. ಇದು ಎಷ್ಟಪ್ಪ 144 ಬಂತು, ಇದು ಆಗಲಿಲ್ಲ. ನೆಕ್ಸ್ಟ್ 252 ಆಗ್ಬೇಕಪ್ಪ ಅಂದ್ರೆ ಕೊನೆಗೆ 36 ಇಂಟು ಯಾವ ಸಂಖ್ಯೆಯನ್ನ ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ಕೊನೆಗೆ 2 ಬರ್ತದಪ್ಪ ಅಂದರೆ 36ಕ್ಕೆ ನಾಲ್ಕು ಆರ್ಲೆ 24, ಈಗ ಆಲ್ರೆಡಿ ಮಾಡಿ ಐದು ಬರಲ್ಲ, ಆರು ಬರಲ್ಲ, ಆರು ಆರ್ಲೆ ಮೂವತ್ತಾರು ಆಗ್ತದ, ಏಳು ಏಳರಲ್ಲೇ ಚೆಕ್ ಮಾಡಿರಿ. ನೋಡ್ರಿ, ಮೂರು ಏಳೆ ಅಥವಾ ಆರು ಏಳೆ ಎಷ್ಟಪ್ಪ ಅಂದ್ರೆ 42, ಅಥವಾ ಏಳು ಆರ್ಲೆ 42, ಏಳು ಮೂರ್ಲೆ 21, 21 ನಾಲ್ಕು 25, ಎಸ್ ಬರ್ತೈತಲ್ಲ. 36 ಇಂಟು 7 ಅಂದ್ರೆ 252 ಆಗ್ತದೆ. ಹಾಗಾದ್ರೆ ಇಲ್ಲಿ 10 3 7 ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ, ಹೌದಾ? 10 3 7 ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗ್ಲಿಲ್ಲಪ್ಪ ಅಂದ್ರೆ ನಿನಗೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಏನಾಗಿರ್ತದಪ್ಪ ಅಂದ್ರೆ ಆಪ್ಷನ್ಸ್ ಎ ಆಗಿರ್ತದ. ಇನ್ನು ನೆಕ್ಸ್ಟ್ ಇದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. 3 ಗಂಟೆಗಳು, 3 ಗಂಟೆಗಳಿದಾವೆ, ಒಂದು 15 ನಿಮಿಷಗಳು, ಒಂದು 12 ನಿಮಿಷಗಳು, 15 ನಿಮಿಷಗಳು ಮತ್ತು 18 ನಿಮಿಷಗಳ ಅಂತರದಲ್ಲಿ ಅವು ಹೊಡೆಯುತ್ತವೆ. ಅವುಗಳು ಒಟ್ಟಿಗೆ ಬೆಳಗ್ಗೆ 10:30 ಗಂಟೆಗೆ ಏನ್ ಮಾಡ್ತಾವಪ್ಪ ಅಂದ್ರೆ ಬೆಲ್ಲಗಳನ್ನ ಹೊಡಿತಾವೆ. ಪುನಃ ಅವುಗಳು ಒಟ್ಟಿಗೆ ಹೊಡೆಯುವುದು ಯಾವ ಸಮಯದಲ್ಲಿ ಅಂತೇಳಿ ಪ್ರಶ್ನೆ ಕೇಳ್ತಾನೆ ನಮ್ಗೆ. ಹಿಂಗ್ ಕೊಟ್ಟಾಗ ನೋಡ್ರಿ, ನೀವೇನ್ ಮಾಡಕಪ್ಪ ಅಂದ್ರೆ 3 ಗಂಟೆಗಳದಾವ, 3 ಗಂಟೆಗಳು 1 ಗಂಟೆ 12 ನಿಮಿಷ ಕೊಡಿತೈತಿ, ಇನ್ನೊಂದು 15 ನಿಮಿಷಕ್ಕೆ, ಇನ್ನೊಂದು ಎಷ್ಟಪ್ಪ ಅಂದ್ರೆ 15 ನಿಮಿಷ ಅಂತರದಲ್ಲಿ ಬೆಲ್ಲಗಳನ್ನ ಏನಾಗ್ತವಪ್ಪ ಅಂದ್ರೆ ಅವು ಹೊಡಿತಾವತ್ತ. ಅವು ಮೂರು ಎಟ್ಟೇ ಟೈಮ ಬೆಲ್ಲ ಯಾವಾಗ ಹೊಡಿತಾವತ್ತ ಅಂತ ಅಂದಾಗ 10:30 ಗಂಟೆಗೆ ಒಂದೇ ಟೈಮಿಗೆ ಬೆಲ್ಲ ಹೊಡಿತಾವ. ಹಿಂಗೆ ಮತ್ತೆ ಮೂರು ಒಮ್ಮೆ ಬೆಲ್ ಹೊಡಿದು ಎಷ್ಟು ಗಂಟೆಗೆ ಅಂತೇಳಿ ಕ್ವಶನ್ಸ್ನ ಕೇಳ್ದಾಗ ನಮ್ಗೆ. ಅವಾಗ ನೀವೇನು ಮಾಡಕಪ್ಪ ಅಂದ್ರೆ ಅದ್ರದ್ದು ಏನು ಮಾಡ್ರಪ್ಪ ಅಂದ್ರೆ ಮಸಾ ತೆಗೀರಿ. ಎಷ್ಟಪ್ಪ ಅಂದ್ರೆ ಇಲ್ಲಿ ಚೆಕ್ ಮಾಡ್ರಿ, ಇವು ಯಾವ ಮಗ್ಗೆ ಹೋಗ್ತಾವೆ? 3 ಮಗ್ಗೆ ಹೋಗ್ತಾವೆ. ಮೂರು ಐದ್ಲೆ ಎಷ್ಟಪ್ಪ ಅಂದ್ರೆ 15, ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂರ ಮೂರು ಸಾರಿ ಮೂರು ಐದ್ಲೆ 15, ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ 18, ಓ ಮೂರು ನಾಲ್ಕಲೆ ಹನ್ನೆರಡು. ಅದು ಎಷ್ಟಪ್ಪ ಅಂದ್ರೆ ಮೂರು ನಾಲ್ಕಲೆ ಹನ್ನೆರಡು, ಮೂರು ಐದ್ಲೆ 15, ಮೂರು ಆರ್ಲೆ 18 ಅಂತ ಕೇಳ್ತೀವಿ. ಇನ್ನು ನೆಕ್ಸ್ಟ್ ಮತ್ತು ಒಂದು ಅಂದ್ರೆ ಲಸ ತೆಗಿಬೇಕು. ಒಟ್ಟು ಏನಪ್ಪ ಅಂದ್ರೆ ಪುನಃ ಒಟ್ಟಿಗೆ ಹೊಡಿತಪ್ಪ ಅಂದ್ರೆ ಲಸ ತೆಗೀರಿ. ನೆಕ್ಸ್ಟ್ ಎರಡರಲ್ಲೇ ಎರಡು ಎರಡಲೆ ನಾಲ್ಕು, ಐದಂತೂ ಹೋಗಂಗಿಲ್ಲ, ಎರಡು ಮೂರಲೆ ಆರು. ನೆಕ್ಸ್ಟ್ ಇನ್ನು 2 5 3 ಇನ್ನು ಯಾವ ಬಗ್ಗೆ ಹೋಗಂಗಿಲ್ಲ, ಹೋಗ್ಲಿಕ್ಕಪ್ಪ ಅಂದ್ರೆ ಗುಣಿಸ್ಬಿಡ್ರಿ. ಮೂರು ಎರಡಲೆ ಆರು, ಆರು ಎರಡಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ಅರವತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ 180 ಆಗ್ತದೆ, ಹೌದಾ? ಅರವತ್ತ್ಮೂರಲೆ ಎಷ್ಟು? 180 ಆಗ್ತದೆ. ಹಾಗಾದ್ರೆ ಲಸ ಎಷ್ಟು ಬಂತು? 180 ಬಂತು. ಈ 180 ಅನ್ನೋದೇನು? ಇವೆಲ್ಲ 12 ನಿಮಿಷ, 15 ನಿಮಿಷ, 18 ನಿಮಿಷ ಕೊಟ್ಟಾನ. ಹಾಗಾದ್ರೆ 180 ನಿಮಿಷ ಅಂತಲೇ ಕರಿಬೇಕು ಇದನ್ನ ಈಗ. ಹಾಗಾದ್ರೆ 180 ನಿಮಿಷ ಅಂದ್ರೆ ಎಷ್ಟು ತಾಸು ಆಗ್ತತಿ? ಒಂದು ಗಂಟೆ ಅಂದ್ರೆ 60 ತಾಸು ಆಗ್ತದ. 180 ನಿಮಿಷ ಅಂದ್ರೆ 3 ತಾಸು ಆಗ್ತತಿ. ಹಾಗಾದ್ರೆ 180 ನಿಮಿಷ ಅಂದ್ರೆ ಎಷ್ಟು ಗಂಟೆ ಆಗ್ತದ? 3 ಅವರ್ ಆಗ್ತದ, 3 ಗಂಟೆ. ಹಾಗಾದ್ರೆ ಅವು ಬೆಲ್ ಹೊಡಿದಿದ್ದು ಎಷ್ಟಕ್ಕತ್ತ? 10 ಗಂಟೆ 30 ನಿಮಿಷ ಕೊಡ್ದಾವ. 10 ಗಂಟೆ 30 ನಿಮಿಷ ಕೊಡ್ದಾವ ಅಂದ್ರೆ ಪ್ಲಸ್ 3 ಅವರ್ ಕೂಡಿಸ್ರಿ ಇದಕ್ಕೆ. 10:30 ಅಂದ್ರೆ 10ಕ್ಕೆ 3 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 11, 12, ನೆಕ್ಸ್ಟ್ 1 ಗಂಟೆ ಆಗ್ತದ, 13 ಗಂಟೆ ಆಗ್ತದ, 13 ಗಂಟೆ 30 ನಿಮಿಷ ಆಗ್ತದೆ. 13 ಗಂಟೆ 30 ನಿಮಿಷ ಅಂದ್ರೂ ಒಂದೇ, 1 ಗಂಟೆ 30 ನಿಮಿಷ ಅಂದ್ರೂ ಒಂದೇ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ 12ರ ನಂತರ ನಮ್ಗೆ ಏನಾಗ್ತದ 13 ಗಂಟೆ ಅಂತ ಬರ್ತದೆ. 13 ಅಂದ್ರೇನು 1 ಗಂಟೆ, ಹಾಗೆ 30 ನಿಮಿಷ ಆಯ್ತು. 1 ಗಂಟೆ 30 ನಿಮಿಷ ಮಧ್ಯಾಹ್ನ. ಇದಕ್ಕೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹೊಳ್ಳಿ ಒಂದೂವರೆಗೆ ಅವು ಪುನಃ ಏನಾಗ್ತದಪ್ಪ ಅಂದ್ರೆ ಬೆಲ್ಲಗಳನ್ನು ಹೊಡಿತಾವೆ. ಇನ್ನು ನೆಕ್ಸ್ಟ್ ಇದೇ ಥರನಾಗಿ ಇಲ್ಲಿ ಮತ್ತೊಂದು ಕ್ವಶನ್ಸ್ನ ಕೊಟ್ಟಿದ್ದಾನೆ ನೋಡ್ರಿ. 140, 170 ಅಥವಾ 155 ಎಂಬ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಲವೂ 5 ಶೇಷ ಉಳಿಯುವುದಿದ್ದರೆ ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾನ. ಇಲ್ಲಿ ಶೇಷ 5 ಉಳಿತದಂತ ದೊಡ್ಡ ಸಂಖ್ಯೆ ಕಂಡುಹಿಡಿದಾರ ಅಂದ್ರೆ 140ಕ್ಕೆ 5 ಕಡಿಮೆ ಮಾಡಿದ್ರೆ ಎಷ್ಟಪ್ಪ ಅಂದ್ರೆ 135 ಬರ್ತದೆ. ಇದ್ರಾಗ 5 ಮೈನಸ್ ಮಾಡಿದ್ರು 5 5 ಕಳೆದ್ರಿಂದ. ನೆಕ್ಸ್ಟ್ 170ಕ್ಕೆ ಮೈನಸ್ ಮಾಡಿದಾಗ 165 ಬರ್ತದೆ. ನೆಕ್ಸ್ಟ್ ಇದಕ್ಕೆ 1 5 ಮೈನಸ್ ಮಾಡಿದ್ರೆ ಅಷ್ಟು ಬರ್ತದೆ, 150 ಬರ್ತದೆ. ನಮಗೇನು ಕೇಳೋಣ, ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿರಿ ಅಂತ ಕೊಟ್ಟಾನ. ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಬೇಕು ಕೊಟ್ಟಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಇದನ್ನ ಭಾಗಾಕಾರ ಮಾಡಬೇಕು. ಭಾಗಾಕಾರ ಯಾವುದಪ್ಪ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಇವೆಲ್ಲ ಲಾಸ್ಟಿಗೆ ಕೊನೆಗೆ 5 ಇತ್ತು, ಇಲ್ಲಿ 0 ಇತ್ತಪ್ಪ ಅಂದ್ರೆ ಇಲ್ಲಿ 12 ಅಂತ 12ರಂತ ಅಂತ ಭಾಗಾಕಾರ ಆಗಂಗಿಲ್ಲ, ಇದು ಆಪ್ಷನ್ಸ್ ಹೋಯ್ತು. ಇನ್ನು ಕೊನೆಗೆ 5 ಇರೋದ್ರಿಂದ ನಾವೇನು ಮಾಡ್ತೀನಪ್ಪ ಅಂದ್ರೆ 15ರಂತ ಭಾಗಿಸಕ್ಕೆ ಹೋಗ್ತೇನೆ. ಹೌದಾ? 15 8 170, 15 ಒಂಬತ್ತಲೆ ಎಷ್ಟಪ್ಪ ಅಂದ್ರೆ 135 ಅಂತ ಕೇಳ್ತೀರಿ. 15 ಒಂಬತ್ತಲೆ 135 ಅಂತ ಕೇಳ್ತೀರಿ. ಈಗ ನೋಡ್ರಿ, 15 ಒಂದ್ಲೆ 15, 16 ಆದ ಅಂದ್ರೆ ಇನ್ನ ಎಷ್ಟು ಉಳಿತು? 1 ಉಳಿತು. ಮತ್ತೆ 15 ಆಯ್ತು. 15 ಒಂದ್ಲೆ 15, 11 15ಲೆ 165 ಆಯ್ತು. ಇನ್ನು 15 ಹತ್ತಲೆ ಎಷ್ಟಪ್ಪ ಅಂದ್ರೆ 150 ಆಯ್ತು. ಈಗ ಚೆಕ್ ಮಾಡ್ರಿ, 9 11 10 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಯಾವುದೇ ಮಗ್ಗಿ ಒಳಗಡೆ ಹೋಗ್ಲಿಕ್ಕಪ್ಪ ಅಂದ್ರೆ ನಮಗೆ ಹೈಯೆಸ್ಟ್ ಅತ್ಯಂತ ದೊಡ್ಡ ಸಂಖ್ಯೆನ ಕಂಡುಹಿಡಿಯೋದು ಏನು ಕೊಟ್ಟರಲ್ಲ, ಅದೇ ಏನಾಗಿರ್ತದಪ್ಪ ಅಂದ್ರೆ 15 ಆಗಿರ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಸಿಕ್ತಪ್ಪ ಅಂದ್ರೆ ನಮ್ಗೆ ಅದೇ ಆನ್ಸರ್ ಆಗಿರ್ತದೆ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ ಸರ್, 10, 15, 24 ಅಥವಾ 34 ಎಂಬ ಸಂಖ್ಯೆಗಳನ್ನು ಭಾಗಿಸುವಾಗ ಶೇಷ ಉಳಿಯದಿದ್ದರೆ ಅತಿ ಸಣ್ಣ ಸಂಖ್ಯೆ ಯಾವುದು? ಅತಿ ಸಣ್ಣ ಸಂಖ್ಯೆ ಅಂದ್ರೆ ಲಸ ತೆಗೆದು ನೋಡೋಕಷ್ಟೆ. 10, 15, 24, ನೆಕ್ಸ್ಟ್ 30ರದ ಲಸ ತೆಗೆದು. ಲಸ ಎಷ್ಟಪ್ಪ ಅಂದ್ರೆ ಇವೆಲ್ಲ ಯಾವ ಮಗ್ಗೆ ಹೋಗ್ತವು? ನಾನು ಈಗ ಎರಡರ ಮಗ್ಗೆ ತೊಗೋತೀನಿ ಮೊದಲ. ಇಲ್ಲಿಕಪ್ಪ ಅಂದ್ರೆ ಡೈರೆಕ್ಟಾಗಿ ಎರಡರ ಮಗ್ಗೆ ತೊಗೊಂಡು 2 ಐದಲೇ 10, 15 ಅಂತೂ ಹೋಗಲ್ಲ. 2 ಒಂದೇ 2, 2 2 4 ಇದು ಹೋಗ್ತದೆ. 2 15ಲೆ, 2 15ಲೆ. ನೆಕ್ಸ್ಟ್ ಮೂರರ ಮಗ್ಗೆ ಜಾಸ್ತಿ ಹೋಗ್ತವೆ, ಮೂರರಲ್ಲೇ ತೊಗೋತೀನಿ. 5 ಅಂತೂ ಹೋಗಲ್ಲ, ಹಾಗೆ ಇಟ್ಕೋತೀನಿ. 3 ಐದಲೇ 15, 3 4ಲೆ 12, ಮತ್ತು 3 ಐದಲೇ 15. ನೆಕ್ಸ್ಟ್ ಐದರಲ್ಲೇ ಅಷ್ಟು ಹೋಗೋದ್ರಿಂದ ಐದರಲ್ಲೇ ತಗೋತೀನಿ. ಐದು ಒಂದೇ ಐದು ಒಂದೇ, ನಾಲ್ಕು ಹೋಗಂಗಿಲ್ಲ, ಹಾಗೆ ಇಟ್ಕೋತೀನಿ. ಐದು ಒಂದೇ ಐದು. ನೆಕ್ಸ್ಟ್ ನಾಲ್ಕರಲ್ಲಿ ಹೋಗ್ತೈತಿ, ಇಲ್ಲೇ ಗುಣಿಸ್ಬಿಡ್ತೀನಿ. ಎರಡು ಮೂರಲೆ ಆರು, ಆರು ಐದಲೇ ಎಷ್ಟಪ್ಪ ಅಂದ್ರೆ 30, 30 ಇಲ್ಲೆಲ್ಲ ಒಂದದ, ಇಲ್ಲಿ ನಾಲ್ಕು ಐತಿನ, ಅಂದ್ರೆ ಮೂವತ್ತ್ನಾಲ್ಕಲೆ ಎಷ್ಟಪ್ಪ ಅಂದ್ರೆ 120 ಆಗ್ತದೆ. ಹಾಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಎರಡು ಮೂರಲೆ ಆರು, ಆರು ಐದಲೇ 30, ಇಲ್ಲಿ ಏನೋ ನಾಲ್ಕು ಐತಿಲ್ಲ, 30 ಇಂಟು ಏನು ಮಾಡ್ಬೇಕಪ್ಪ ಅಂದ್ರೆ ನಾಲ್ಕು ಮಾಡ್ಬೇಕು ನೀವು. ನಾಲ್ಕು ಮೂರಲೆ ಎಷ್ಟಪ್ಪ ಅಂದ್ರೆ 12, ಇದೊಂದು ಸೊನ್ನೆ ಇದೆ ಸೊನ್ನೆ, 120 ಆಗ್ತದೆ. ಹಾಗಾದ್ರೆ ಅತಿ ಸಣ್ಣ ಸಂಖ್ಯೆ ಯಾವುದಪ್ಪ ಅಂದ್ರೆ 120 ಅಂತೇಳಿ ನಾವು ಕರಿತೀವಿ. ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ, 120, 240 ಮತ್ತು 360ರ ಲಸ ಎಷ್ಟು? ಲಸ ಅಂತ ಕೇಳಿದ ನಾನು ಮತ್ತೆ ಇಲ್ಲಿ. 120, 240 ಮತ್ತು 360ರ ಲಸ ಎಷ್ಟು? ಲಸಾನ ಕಂಡುಹಿಡಿಯಿರಿ. ಇಲ್ಲಿ 12 ಮಗ್ಗ ತೊಗೊಂಡ್ಬಿಡ್ತೀನಿ. ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಸಾರಿ ಹನ್ನೆರಡು ಒಂದೇ ಹನ್ನೆರಡು ಫಸ್ಟ್, ಒಂದು ಸೊನ್ನೆ ಇದೆ ಸೊನ್ನೆ, ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಒಂದು ಸೊನ್ನೆ ಇದೆ ಸೊನ್ನೆ, ಹನ್ನೆರಡು ಮೂರಲೆ ಮೂವತ್ತಾರು, ಇದೊಂದು ಸೊನ್ನೆ ಇದೆ ಸೊನ್ನೆ. ನೆಕ್ಸ್ಟ್ ಹತ್ತರ ಮಗ್ಯಾಗ ಹತ್ತು ಒಂದೇ ಹತ್ತು, ಹತ್ತೆರಡೆ ಇಪ್ಪತ್ತು, ಹತ್ತು ಮೂರಲೆ ಮೂವತ್ತು. ಈಗ 2 ಮತ್ತು 3 ಅಂತೂ ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಈಗ ನೋಡ್ರಿ, ಹನ್ನೆರಡು ಹತ್ತು ಎಷ್ಟಪ್ಪ ಅಂದ್ರೆ ಹನ್ನೆರಡು ಹತ್ತಲೆ ನೂರ ಇಪ್ಪತ್ತಾಯ್ತು. 120 ಇದೊಂದು ಎರಡು ಮೂರಲೆ ಆರು, 120 ಇಂಟು ಎರಡು ಮೂರಲೆ ಎಷ್ಟೈತಿ? ಆರು ಐತಿ. ಅವಾಗ ಆರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ ಮತ್ತೆ ಹನ್ನೆರಡು ಆರಲೆ ಎಷ್ಟಪ್ಪ ಅಂದ್ರೆ 72, ಹನ್ನೆರಡು ಆರಲೆ ಎಪ್ಪತ್ತೆರಡು, ಒಂದು ಸೊನ್ನೆ ಇದೆ ಸೊನ್ನೆ, 720. ಹೀಗಾಗಿ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ತರಹ ಪ್ರಶ್ನೆಗಳಿಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಇನ್ನೂ ಸಾಕಷ್ಟು ಪ್ರಶ್ನೆಗಳನ್ನು ನೋಡ್ರಿ, ಇವೆಲ್ಲ 2016, 17 ಈ ಥರ ಎಕ್ಸಾಮ್ಸಲ್ಲಿ ಕೇಳ್ಕೊತ ಬಂದಿದ್ದಾನೆ. ಈ ಚಾಪ್ಟರ್ ಮೇಲೆ ಈ ಥರ ಕ್ವಶನ್ಸ್ಗಳನ್ನ ಬಿಡಿಸಿರ್ತಾನೆ. ಇವು ಒಂದು 20 ನಿಮಿಷದ ವಿಡಿಯೋಗಳನ್ನ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಿರ್ತಾನೆ. ಇನ್ನು ನೆಕ್ಸ್ಟ್ 7ನೇ ತಾರೀಕು ಸಂಡೇಲಿಂದ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಲೈವ್ ಕ್ಲಾಸಸ್ಗಳನ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಅವಾಗ ಲೈವ್ ಕ್ಲಾಸಿಗೆ ಜಾಯ್ನ್ ಆಗಿರಿ. ಅಲ್ಲಿ ನಾನು ನಿಮ್ಮ ಕ್ವಶನ್ಸ್ಗಳನ್ನ ಜಾಸ್ತಿ ಕ್ವಶನ್ಸ್ಗಳನ್ನ ತೊಗೊಂಡು ಡಿಸ್ಕಸ್ ಮಾಡ್ತೀನಿ. ಅಲ್ಲಿ 1 ಅವರ್ ಗಟ್ಟಲೆ ಕ್ಲಾಸಸ್ ಕೂಡ ಮಾಡ್ಬೋದು. ಓಕೆ, ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತಲೇ ಎಲ್ಲ ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಧನ್ಯವಾದಗಳು.